ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಪೆಂಬಿಡದೆ ಪಾಲಿಸು ಪರಮ ಕರುಣಾಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಳೆ. ಇವತ್ತು ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾರಾಧನೆ. ಆದ್ದರಿಂದ ರಾಯರ ಮಹಿಮೆಯನ್ನು ಜಗನ್ನಾಥದಾಸರು ಹೇಳಿದ್ದಾರೆ ಒಂದು ಪದ್ಯದಲ್ಲಿ, ಅದನ್ನು ಹೇಳ್ತಾ ಇದ್ದಾರೆ. ಕರುಣಿಗಳೊಳಗೆಣೆ ಗಾಣೆನೋ ನಿನಗೆ ಸದ್ಗುರುವರ ರಾಘವೇಂದ್ರ, ಚರಣ ಕಮಲವನು ಮೊರೆ ಹೊಕ್ಕ ಸುಜನರ ಹರಕೆಯ ನಿರುತದಲೀವೇ ನೀ ಕಾವೇ. ರಾಘವೇಂದ್ರ ಗುರುವೇ ಗತಿಯೆಂದೆನು ರಾಗದಿಂದಲಿ ಭಜಿಪ. ಭಾಗವತರ ದುರಿತೌಘಗಳಳಿದು ಚೆನ್ನಾಗಿ ಸಂತೈಸುವೆ ನೀ ಸನ್ಮುನಿ. ಸುಧೀಂದ್ರಯತಿಕರ ಪದಮ ಸಂಭವ ಮಧುವಧ ಪದಾಂಬುಜ ಮಧುಪ. ತ್ರಿದಶ ಭೂರುಹದಂತೆ ಬುಧಜನರಿಚ್ಛಿತ ಒದಗಿ ಪಾಲಿಸಿ ಪೊರೆವೇ ಅಸ್ಮದ್ಗುರುವೇ. ಕುದರ ದೇವನ ದಿವ್ಯರದನದಿ ಜನಿಸಿದ ನದಿಯ ತೀರದಿ ಶೋಭಿಪ ಸದಮಲಘನ ಮಂತ್ರ ಸದನ ನಿಲಯಜಿತ ಮದನ ಶ್ರೀ ಜಗನ್ನಾಥ ವಿಠಲ ದೂತ. ಕರುಣಿಗಳೊಳಗೆ ಎಣೆಗಾಣೆನೋ ನಿನಗೆ ಸದ್ಗುರುವರ ರಾಘವೇಂದ್ರ. ಜಗನ್ನಾಥದಾಸರು ಬರೆದಿದ್ದಾರೆ. ಹೇಳ್ತಾರೆ, ನಿಮ್ಮಷ್ಟು ಕರುಣಾ ಸಮುದ್ರರು ಮತ್ತಾರೂ ಇಲ್ಲಪ್ಪ. ಸದ್ಗುರುಗಳಾಗಿರುವಂತಹ ರಾಘವೇಂದ್ರ ಸ್ವಾಮಿಗಳೇ, ನೀವು ಮಹಾಕರುಣಾ ಸಮುದ್ರರಾಗಿದ್ದೀರಿ. ಯಾರು ನಿಮ್ಮ ಪಾದಕಮಲಕ್ಕೆ ಚರಣ ಕಮಲವನ್ನು ಮೊರೆ ಹೊಕ್ಕ ಸುಜನರ, ಯಾರು ನಿಮ್ಮ ಪಾದಕಮಲಕ್ಕೆ ಮೊರೆ ಹೊಕ್ಕುತ್ತಾರೆ ಸುಜನರ ನೆನ್ಪಿಕೊಳ್ಳಿ, ಸಜ್ಜನರ. ಏನೋ ತಪ್ಪು ಕೆಲಸ ಮಾಡಿ ಅವ್ರ ಕಾಲು ಹಿಡಿತೀನಿ ಅಂದ್ರಲ್ಲ, ನಿಮ್ಮ ಸರಿಯಾಗಿ ವರ್ಣಾಶ್ರಮ ಧರ್ಮವನ್ನು ಮಾಡಿ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ಗುರುಗಳ ಹತ್ರ ಹೋದರೆ ಆ ಗುರುಗಳು ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಹರಕೆಯ ನಿರುತದಲ್ಲಿವೆ, ನಮ್ಮ ಮೇಲೆ ಆಶೀರ್ವಾದ ಮಾಡ್ತೀರಪ್ಪ, ನಮ್ಮ ಎಲ್ಲ ಅಭಿಲಾಷೆಗಳನ್ನು ಪೂರ್ತಿ ಮಾಡ್ತೀರಿ ರಾಘವೇಂದ್ರ ಸ್ವಾಮಿಗಳೇ. ಕರುಣಾಸಮುದ್ರರಾಗಿದ್ದೀರಿ. ನಿಮ್ಮ ಪಾದಕಮಲಗಳಲ್ಲಿ ನಾನು ಶರಣು ಹೊಕ್ಕಿದ್ದೇನೆ.
ರಾಘವೇಂದ್ರ ಗುರುವೇ ಗತಿ ಎಂದೆನು ಎಂದನು ರಾಗದಿಂದಲೇ ಭಜಿಪ. ಗುರುಗಳನ್ನೇ ನಂಬಿ ರಾಘವೇಂದ್ರ ಸ್ವಾಮಿಗಳೇ ನಮ್ಮನ್ನು ರಕ್ಷಣೆ ಮಾಡ್ತಾರೆ, ಅವರೇ ಶ್ರೇಷ್ಠರಾಗಿದ್ದಾರೆ, ಗುರುಗಳಾಗಿದ್ದಾರೆ ಅಂಥೇಳಿ ಯಾರು ಭ ಭಕ್ತಿಯಿಂದ, ಅನುರಾಗದಿಂದ, ಭಕ್ತಿಯಿಂದ, ತಾರತಮ್ಯ ಜ್ಞಾನದಿಂದ ಅವರಿಗೆ ಭಜಿಸುತ್ತಾರೆಯೋ ಅಂತಹ ಭಾಗವತರ, ಒಂದೊಂದು ಶಬ್ದ ಲಕ್ಷ್ಯ ಕೊಡು, ಭಾಗವತರ ಅಂತ ಇದ್ದಾರೆ. ಭಾಗವತರ ಅಂತಂದರೆ ನೀವು ಯಾವ ಭಾಗವತರು ಅಂದರೆ ಯಾರು? ವರ್ಣಾಶ್ರಮ ಧರ್ಮವನ್ನು ಸರಿಯಾಗಿ ಪಾಲಿಸುತ್ತಾ, ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆ ಮಾಡುತ್ತಾ, ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ಯಾರು ಪರಮಾತ್ಮನ ಭಜಿಸ್ತಾರೆಯೋ ಅವರೇ ಭಾಗವತರು. ಭಾಗವತದಲ್ಲಿ ಪರಮಾತ್ಮನೇ ಹೇಳಿದ್ದಾನೆ, ಸರಿಯಾಗಿ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ತಿಳಿದುಕೊಂಡು ಭಕ್ತಿಯಿಂದ ನೀವು ಯಾವ ವರ್ಣದಲ್ಲಿ ಹುಟ್ಟಿದ್ದೀರಿ, ಯಾವ ಆಶ್ರಮದಲ್ಲಿದ್ದೀರಿ, ಆ ಧರ್ಮಗಳನ್ನು ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ ಅವನನ್ನು ನೆನೆಸುತ್ತಾ, ಈ ದೇಹ ಅಂತರ್ಗತ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ, ಭಾರತೀಯರ ಮುಖ್ಯ ಪ್ರಾಣಾಂತರ್ಗತನಾಗಿ ಪರಮಾತ್ಮ ನೀನೇ ಮಾಡಿಸ್ತಾ ಇದೆಯಾ ಅಂತ ಹೇಳಿ ಪ್ರತಿ ಕ್ಷಣಕ್ಕೆ ಅವನು ನೆನೆಸ್ಬೇಕು. ಅವರೇ ಭಾಗವತ. ಅಂಥವರ ದುರಿತೌಘಗಳ ಕಳೆದು, ಅನೇಕ ಜನ್ಮದ ಪಾಪದಿಂದ ಏನಾದ್ರು ದುರಿತಗಳಿದ್ದರೆ ದುರಿತ ಔಘಗಳು ಅಂತ ಇದ್ದಾರೆ, ಆ ಮಹಾ ಮಹಾ ಪಾಪಗಳಿಂದ ಬರುವಂತಹ ಕಷ್ಟಗಳನ್ನು ದೂರ ಮಾಡಿ ಚೆನ್ನಾಗಿ ಸಂತೈಸುವೆ, ಚೆನ್ನಾಗಿ ಅವರನ್ನು ರಕ್ಷಣೆ ಮಾಡ್ತೀರಪ್ಪ. ಅಂತಹ ಶ್ರೇಷ್ಠ ಮುನಿಗಳಾಗಿರುವಂತಹ, ಕರುಣಿಗಳಾಗಿರುವಂತಹ, ಸದ್ಗುರುವಾಗಿರುವಂತಹ ರಾಘವೇಂದ್ರ ಸ್ವಾಮಿಗಳೇ, ನಾನು ನಿಮ್ಮ ಪಾದಕಮಲಕ್ಕೆ ಮೊರೆ ಹೊಕ್ಕಿದ್ದೇನೆ, ನಮ್ಮನ್ನು ರಕ್ಷಣೆ ಮಾಡ್ರಪ್ಪ, ನಮಗೆ ಅನುಗ್ರಹ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಸುಧೀಂದ್ರ ಯತಿಕರ ಪದಮ ಸಂಭವ, ಸುಧೀಂದ್ರ ಯತಿಗಳ ಅವರಿಂದ ಸನ್ಯಾಸವನ್ನು ತೆಗೆದುಕೊಂಡವರು ನೀವು. ಕರಪದಮ ಸಂಭವ ಅಂತ ಹೇಳ್ತಾರೆ, ಅವರ ಕರಕಮಲದಿಂದ ಆಶ್ರಮವನ್ನು ತೆಗೆದುಕೊಂಡವರು ನೀವು. ಮಧುವಧ ಪದಾಂಬುಜ ಮಧುಪ, ಮಧು ದೈತ್ಯನನ್ನು ಸಂಹಾರ ಮಾಡಿದಂತಹ ಮಾಧವ ಪರಮಾತ್ಮನ ಕಮ ಪಾದ ಕಮಲಗಳ ಪಾದ ಕಮಲಗಳಲ್ಲಿ ಹೇಗಿದ್ದೀರಿ ಅಂತಂದರೆ, ಮಧುಪ ಅದು ಹೇಗೆ ಜೇನು ಹುಳ ಆ ಹೂವಿನ ಮೇಲೆ ಕೂತ್ಬಿಟ್ರೆ ಏಳೋದೇ ಇಲ್ಲ, ಹಾಗೆ ನೀವು ಆ ಪರಮಾತ್ಮನ ಪಾದ ಕಮಲಗಳಲ್ಲಿಯೇ ಯಾವಾಗಲೂ ನಿಮ್ಮ ಮನಸ್ಸಿರುತ್ತೆ, ಯಾವಾಗಲೂ ಅವನ ಶರಣ ಶರಣದಲ್ಲಿಯೇ ಇರ್ತೀರಿ ನೀವು. ತ್ರಿದಶ ಭೂರುಹದಂತೆ ಜನರ ಇಚ್ಛಿತ, ತ್ರಿದಶ ಭೂರುಹದಂತೆ ಅಂದರೆ ಕಲ್ಪವೃಕ್ಷದಂತೆ, ಬುಧ ಜನರ, ಎಲ್ಲರೂ ಅಲ್ಲ, ಜ್ಞಾನಿಗಳ, ಪರಮಾತ್ಮನ ಭಕ್ತರ ಇಚ್ಛೆಗಳನ್ನು ಪೂರ್ತಿ ಮಾಡಿ ಅವರನ್ನು ರಕ್ಷಣೆ ಮಾಡ್ತೀರಪ್ಪ. ಒಂದು ನೆನ್ಪಿಟ್ಕೊಳ್ಳಿ, ಶಬ್ದದ ಕಡೆಗೆ ಒಂದೊಂದು ಶಬ್ದ ಅಷ್ಟು ಅರ್ಥದಿಂದಿದೆ. ಸರಿಯಾಗಿ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ವರ್ಣಾಶ್ರಮ ಧರ್ಮವನ್ನು ಮಾಡುತ್ತಾ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ತಿಳಿದುಕೊಂಡು ಇರ್ತಾರೆಯೋ ಅಂಥವರ ಇಚ್ಛೆಗಳನ್ನು ಒದಗಿ ಪಾಲಿಸಿ ಹತ್ತಿರ ಬಂದು, ಹೇಳಿದ ಕಲ್ಪವೃಕ್ಷದಂತೆ ಅವರ ಹತ್ತಿರ ಬಂದು ಅವರ ಇಚ್ಛೆಗಳನ್ನು ಪೂರ್ತಿ ಮಾಡಿ ರಕ್ಷಣೆ ಮಾಡುವಂತಹ ನಮ್ಮ ಗುರುಗಳಾಗಿರುವಂತಹ ಹೇ ರಾಘವೇಂದ್ರ ಸ್ವಾಮಿಗಳೇ, ಕರುಣಾ ಸಮುದ್ರ ಆಗಿರುವಂಥ ಹೇ ರಾಘವೇಂದ್ರ ಸ್ವಾಮಿಗಳೇ, ನಿಮ್ಮ ಪಾದಕಮಲಗಳಿಗೆ ಶರಣು ಹೊಕ್ಕಿದ್ದೇನೆ, ನಮ್ಮನ್ನು ರಕ್ಷಣೆ ಮಾಡಿರಿ ಅಂಥೇಳಿ ಬೇಡ್ಕೋತಾ ಇದ್ದಾರೆ. ಕುಧರ ದೇವನ ದಿವ್ಯರದ ನದಿ ಜನಿಸಿದ ನದಿಯ ತೀರದಿ ಶೋಭಿಪ. ಕುಧರ ದೇವನ ಅಂತಂದರೆ ವರಹದೇವರ, ಅವರ ಹಲ್ಲಿನಿಂದ ಹುಟ್ಟಿದಂತಹ ತುಂಗಭದ್ರಾ ನದಿ, ಆ ನದಿಯ ತೀರದಲ್ಲಿ ಇರುವಂತಹ ಮಂತ್ರಾಲಯದಲ್ಲಿರುವಂತಹ ಸದಮಲ ಘನ ಮಂತ್ರ ಸದನ ನಿಲಯ, ಶ್ರೇಷ್ಠವಾಗಿರುವಂತಹ ಮಂತ್ರಾಲಯದಲ್ಲಿ ಮನೆ ಮಾಡಿದ್ದೀರಪ್ಪ ನೀವು. ಜಿತಮದನ, ಕಾಮನನ್ನು ಗೆದ್ದವರು ನೀವು. ಶ್ರೀ ಜಗನ್ನಾಥ ವಿಠ್ಠಲ ದೂತ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನ ದೂತರಾಗಿದ್ದೀರಿ, ಸೇವಕರಾಗಿದ್ದೀರಿ. ಅಂತಹ ನಿಮಗೆ ನಾನು ಶರಣು ಹೊಕ್ಕಿದ್ದೇನೆ. ನಿಮ್ಮ ಪಾದಕಮಲಗಳಿಗೆ ನಾನು ನಮಸ್ಕಾರ ಮಾಡಿ ಬೇಡ್ಕೋತಾ ಇದ್ದೇನೆ.
ಹೇ ಗುರುಗಳೇ, ನಮ್ಮನ್ನು ರಕ್ಷಣೆ ಮಾಡಿರಿ, ನಮ್ಮ ಮೇಲೆ ಅನುಗ್ರಹ ಮಾಡಿರಿ ಅಂತೇಳಿ ಬೇಡ್ಕೊತಾ ಇದ್ದಾರೆ. ಎಷ್ಟು ಸುಂದರವಾಗಿ ಬೇಡ್ಕೊತಾ ಇದ್ದಾರೆ. ಮೂರೇ ನುಡಿ, ಸಣ್ಣ ಮೂರು ನುಡಿಯಲ್ಲಿ ಜಗನ್ನಾಥದಾಸರು ಹೇ ರಾಘವೇಂದ್ರ ಸ್ವಾಮಿಗಳೇ, ಶ್ರೇಷ್ಠ ಮಂತ್ರಾಲಯದಲ್ಲಿ ಮನೆ ಮಾಡಿಕೊಂಡಿರುವಂತಹ, ಕಲ್ಪ ವೃಕ್ಷದಂತೆ ಇರುವಂತಹ, ತುಂಗಭದ್ರಾ ನದಿಯ ತೀರದಲ್ಲಿರುವಂತಹ ಶರಣು ಹೊಕ್ಕ ಭಕ್ತರ ಅವಿಷ್ಟಗಳನ್ನು ಪೂರ್ತಿ ಮಾಡುವಂತಹ, ಅವರ ದೂರ ದುರಿತಗಳನ್ನು ದೂರ ಮಾಡಿ ಅವರನ್ನು ರಕ್ಷಣೆ ಮಾಡುವಂತಹ ಹೇ ರಾಘವೇಂದ್ರ ಸ್ವಾಮಿಗಳೇ, ನಮ್ಮನ್ನು ರಕ್ಷಣೆ ಮಾಡ್ರಪ್ಪ, ನಮ್ಮ ಮೇಲೆ ಅನುಗ್ರಹ ಮಾಡ್ರಿ ಅಂತ ಬೇಡ್ಕೊತಾ ಇದ್ದಾರೆ. ಇನ್ನೊಂದು ಕಡೆ ಕಮಲೇಶ ವಿಠಲರು ಕರೆದರೆ ಬರಬಾರದೆ ರಾಘವೇಂದ್ರ ಬರಬಾರದೆ, ವರಮಂತ್ರಾಲಯ ಪುರಮಂದಿರ ತವ, ವರಮಂತ್ರಾಲಯ ಪುರಮಂದಿರ ತವ, ಚರಣ ಸೇವಕರು ಕರವ ಮುಗಿದು ಕರೆದರೆ ಬರಬಾರದೆ. ಹರಿದಾಸರು ಸುಸ್ವರ ಸಮ್ಮೇಳದೆ ಪರವಶದಲ್ಲಿ ಬಾಯ್ ತೆರೆದು ಕೂಗಿ ಕರೆದರೆ ಬರಬಾರದೆ. ಪೂಷರ ಪಿತ ಕಮಲೇಶ ವಿಠಲನ ದಾಸಾಗ್ರೇಸರ ಈ ಸಮಯದಿ ಕರೆದರೆ ಬರಬಾರದೆ ರಾಘವೇಂದ್ರ ಬರಬಾರದೆ ಹೇಳ್ತಾರೆ. ಅಪ್ಪ ರಾಘವೇಂದ್ರ ಸ್ವಾಮಿಗಳೇ, ಕರೆದ್ರು ಯಾಕೆ ಬರ್ತಾ ಇಲ್ಲಪ್ಪ? ಕರೆದಾಕ್ಷಣ ಬರಬೇಕಲ್ಲೇನು? ಶ್ರೇಷ್ಠವಾಗಿರುವ ವರಮಂತ್ರಾಲಯ ಅಂತ ಹೇಳ್ತಾರೆ. ಶ್ರೇಷ್ಠವಾಗಿರುವಂತಹ ಮಂತ್ರಾಲಯದಲ್ಲಿ ಆ ಎಲ್ಲ ಸೇವಕರು ಬಂದು, ನಿಮ್ಮ ಭಕ್ತರು ಬಂದು ನಿಮ್ಮ ಪಾದಕಮಲಕ್ಕೆ ನಮಸ್ಕಾರ ಮಾಡಿ ಕರಗಳನ್ನು ಮುಗಿದು ಕೈ ಮುಗಿದು ಕರಿತಾ ಇದ್ದಾರೆ ಅಂದರೂ ಯಾಕೆ ಬರ್ತಾ ಇಲ್ಲಪ್ಪ? ಬನ್ನಿ, ಬಂದು ಅನುಗ್ರಹ ಮಾಡ್ರಿ ಅಂತ ಹೇಳಿ ಬರ್ಕೋತಾ ಇದ್ದಾರೆ. ಹರಿದಾಸರು ಸುಸ್ವರ ಸಮ್ಮೇಳದೆ, ನಿಮ್ಮ ಹತ್ರ ಬಂದಿರುವಂತಹ ಎಲ್ಲರೂ ಪರಮಾತ್ಮನ ದಾಸರು, ಪರಮಾತ್ಮನ ಭಕ್ತರು. ಅವರು ಸುಸ್ವರದಿಂದ, ಒಳ್ಳೆಯ ತಾಳಮೇಳಗಳಿಂದ, ಒಬ್ಬೊಬ್ಬರೇ ಅಲ್ಲ, ಅನೇಕ ಜನರು ಕೂಡಿ, ಭಕ್ತರೆಲ್ಲರೂ ಕೂಡಿ ಪರವಶದಿಂದ ಭಕ್ತಿಯಿಂದ ಮೈ ಮರೆತು ಬಾಯಿ ತೆರೆದು ಕರಿತಾ ಇದ್ದಾರೆ, ರಾಘವೇಂದ್ರ ಸ್ವಾಮಿಗಳೇ ಬನ್ನಿ, ನಮ್ಮ ಮೇಲೆ ಅನುಗ್ರಹ ಮಾಡ್ರಿ, ನಮ್ಮ ಮೇಲೆ ಅನುಗ್ರಹ ಮಾಡ್ರಿ ಅಂತ. ಇಷ್ಟು ಕರೆದ್ರು ಯಾಕೆ ಬರ್ತಾ ಇಲ್ಲಪ್ಪ? ಬನ್ನಿ ಸ್ವಾಮಿ, ಬಂದು ನಮ್ಮ ಮೇಲೆ ಅನುಗ್ರಹ ಮಾಡ್ರಿ.
ಪೂಷರಪಿತ ಹೇಳ್ತಾರೆ, ಮನ್ಮಥನ ತಂದೆಯಾಗಿರುವಂತಹ ಕಮಲೇಶ ವಿಠಲನ ಪರಮಾತ್ಮನ ದಾಸಾಗ್ರೇಸರ, ಪರಮಾತ್ಮನ ದಾಸಶ್ರೇಷ್ಠರಾಗಿರುವಂತಹ ಹೇ ರಾಯರೇ, ರಾಘವೇಂದ್ರ ಸ್ವಾಮಿಗಳೇ, ಈ ಸಮಯದಿ ಈಗ ಕರಿತಾ ಇದ್ದೀನಪ್ಪ, ಈ ಸಮಯದಲ್ಲಿ ನೀವು ಬರಬೇಕು. ಆಮೇಲೆ ಬರ್ತೀನಿ ಆಮೇಲೆ ಬರ್ತೀನಿ ಅಂತ ಅನ್ಬೇಡಿ. ಈ ಸಮಯದಲ್ಲಿ ಬಂದು ನನ್ನ ಮೇಲೆ ಅನುಗ್ರಹ ಮಾಡಿ, ಬೇಗ ಬನ್ನಿ. ನಿಮ್ಮ ಚರಣ ಸೇವಕರಾಗಿರುವಂತಹ ನಾವು ನಿಮಗೆ ಕೈ ಮುಗಿದು ಬೇಡ್ಕೋತಾ ಇದ್ದೇವೆ, ಬಂದು ನಮಗೆ ಅನುಗ್ರಹ ಮಾಡಿರಿ ಅಂತೇಳಿ ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಗುರುಗಳಿಗೆ ಬೇಡುವಾಗ ಸರಿಯಾಗಿ ತಿಳಿದುಕೊಂಡು ಅವರ ಅನುಗ್ರಹ ಆಗುವಂತೆ ಅವರ ಮಹಿಮೆಯನ್ನು ತಿಳಿದುಕೊಂಡು ಅವರಿಗೆ ಭಜಿಸಬೇಕು. ಆಗ ಗುರುಗಳು ಬಂದು ಅನುಗ್ರಹ ಮಾಡ್ತಾರೆ. ಕಲ್ಪವೃಕ್ಷದಂತೆಯೇ ಇರುವಂತಹ ರಾಘವೇಂದ್ರ ಸ್ವಾಮಿಗಳವರು ನೀವು ಭಕ್ತಿಯಿಂದ ಕರೆದಾಗ ಅಲ್ಲಿಗೆ ಬಂದು ಅನುಗ್ರಹ ಮಾಡಿ ನಿಮ್ಮ ದುರಿತಗಳನ್ನು ದೂರ ಮಾಡಿ ಪರಮಾತ್ಮನ ಅನುಗ್ರಹ ಆಗುವಂತೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಆ ಹಾಡುಗಳನ್ನು ಹೇಳುವಾಗ ಸರಿಯಾಗಿ ಅರ್ಥವನ್ನು ತಿಳಿದುಕೊಂಡು ಭಕ್ತಿಯಿಂದ ಹಾಡಬೇಕು. ಆಗ ಗುರುಗಳು ಓಡಿ ಬರ್ತಾರೆ, ಬಂದು ನಮಗೆ ಅನುಗ್ರಹ ಮಾಡ್ತಾರೆ. ಒತ್ತಿ ಬಹ ವಿಘ್ನಗಳ ಕಳೆದ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.